ಶ್ರೀ ಗಣೇಶಾಯ ನಮಃ. ಶ್ರೀ ಗುರುಭ್ಯೋ ನಮಃ. ಶ್ರೀ ಸರಸ್ವತ್ಯೈ ನಮಃ. ಶ್ರೀಮಾತ್ರೇ ನಮಃ. ನಮೋ ನಮಸ್ತೆ ಜಗದೇಕನಾಥೇ, ನಮೋ ನಮಃ ಶ್ರೀ ತ್ರಿಪುರಾಭಿಧಾನೆ, ನಮೋ ನಮೋ ಭಂಡ ಮಹಾಸುರಘ್ನೇ, ನಮೋಸ್ತು ಕಾಮೇಶ್ವರಿ ವಾಮಕೇಶಿ. ಎಲ್ಲರಿಗೂ ನಮಸ್ಕಾರಗಳು. ಆತ್ಮೀಯರೇ, ಕಳೆದ ಉಪನ್ಯಾಸದಲ್ಲಿ ಶ್ರೀ ಲಲಿತಾ ಅಷ್ಟೋತ್ತರ ಶತನಾಮಾವಳಿಯಲ್ಲಿನ ಅಮ್ಮನವರ 32ನೆಯ ಶ್ರೀನಾಮ ಶ್ರೀಕಂಠನೇತ್ರ ಕುಮುದ ಚಂದ್ರಿಕಾಯೈ ನಮೋ ನಮಃ ಅನ್ನುವ ನಾಮಚಿಂತನೆಯನ್ನು ತಿಳಿಯುವ ಪ್ರಯತ್ನ ಮಾಡಿದ್ದೆವು. ಈಗ ಶ್ರೀಲಲಿತೆಯ 33ನೆಯ ಶ್ರೀನಾಮ ಸಚಾಮರ ರಮಾವಾಣಿ ವೀಜಿತಾಯೈ ನಮೋ ನಮಃ. ಶ್ರೀಲಲಿತೆಯ ಎಡ ಬಲ ಭಾಗದಲ್ಲಿ ರಮಾವಾಣಿಯರು ಚಾಮರವನ್ನು ಬೀಸುತ್ತಾ ನಿಂತಿದ್ದಾರೆ. ಅಂತಹ ದಿವ್ಯ ಮಂಗಳ ಸ್ವರೂಪಕ್ಕೆ ನಮಸ್ಕಾರ ನಮಸ್ಕಾರ ಅಂತ. ಈ ನಾಮವನ್ನು ಲಲಿತಾ ಸಹಸ್ರನಾಮದಲ್ಲಿ ಸಚಾಮರ ರಮಾವಾಣಿ ಸವ್ಯದಕ್ಷಿಣ ಸೇವಿತಾ ಅನ್ನುವ ನಾಮದಿಂದ ವಾಗ್ದೇವತೆಗಳು ಸ್ತುತಿ ಮಾಡಿದ್ದಾರೆ. ಆತ್ಮೀಯರೇ, ಇಲ್ಲೊಂದು ವಿಚಾರವನ್ನು ಹೇಳಿ ಮುಂದೆ ಹೋಗಬೇಕು. ಶ್ರೀಲಲಿತೆಯ ಎರಡೂ ಕಡೆಗಳಲ್ಲಿ ಲಕ್ಷ್ಮೀ ಸರಸ್ವತಿಯರು ನಿಂತು ಚಾಮರವನ್ನ ಅಮ್ಮನವರಿಗೆ ಬೀಸ್ತಾ ಇದ್ದಾರೆ ಅಂದ ತಕ್ಷಣ ಕೆಲವರಿಗೆ ಒಂದು ಭಾವನೆ ಬರುತ್ತೆ, ಹಾಗಾದರೆ ಲಲಿತೆ ದೊಡ್ಡವಳು, ಲಕ್ಷ್ಮೀ ಸರಸ್ವತಿಯರು ಶ್ರೀಲಲಿತೆಗಿಂತಲೂ ಚಿಕ್ಕವರು ಅಂತ. ದಯಮಾಡಿ ಯಾರು ಹಾಗೆ ಭಾವಿಸಬೇಡಿ, ಹಾಗೆ ಅರ್ಥ ಮಾಡಿಕೊಳ್ಳಬೇಡಿ. ಅದರ ಅರ್ಥ ಅದಲ್ಲ. ಯಾವ ದೇವತೆಯನ್ನು ನಾವು ಪ್ರಧಾನವಾಗಿ ಉಪಾಸನೆ ಮಾಡ್ತೇವೆಯೋ ಆ ದೇವತೆಯನ್ನು ಪ್ರಧಾನವಾಗಿ ಇಟ್ಟುಕೊಂಡು ಉಳಿದ ದೇವತೆಗಳನ್ನು ಉಪಾಂಗವಾಗಿ ಹೇಳುವಂಥದ್ದು ಉಪಾಸನಾ ಪದ್ಧತಿ ಅಂತ. ಮಹಾಲಕ್ಷ್ಮಿಯನ್ನು ನಾವು ಪ್ರಧಾನ ದೇವತೆಯಾಗಿ ಪೂಜೆ ಮಾಡುವಾಗ ಅಲ್ಲಿ ಗೌರಿ ಹಾಗೂ ವಾಣಿ ಆ ಕಡೆ ಈ ಕಡೆ ಅಂಗದೇವತೆಗಳಾಗಿರ್ತಾರೆ ಅಂತ ಅಲ್ಲಿ ಹೇಳ್ತಾರೆ. ಹಾಗೆಯೇ ಸರಸ್ವತಿಯನ್ನು ಪ್ರಧಾನ ದೇವತೆಯಂತ ಪೂಜೆ ಮಾಡುವಾಗ ಗೌರಿ ಹಾಗೂ ಲಕ್ಷ್ಮೀ ದೇವಿಯರು ಉಪಾಂಗ ದೇವತೆಗಳಾಗಿರ್ತಾರೆ ಅಂದ ಮಾತ್ರಕ್ಕೆ ಇಲ್ಲಿ ಚಿಕ್ಕವರು ದೊಡ್ಡವರು ಅನ್ನುವ ಪ್ರಶ್ನೆಯೇ ಇಲ್ಲ, ಅದು ಅಪಚಾರವಾಗುತ್ತೆ ಅಂತ. ನೋಡಿ, ಈ ನಾಮದಲ್ಲಿ ಈ ಮೂರು ದೇವಿಯರ ಬೀಜಾಕ್ಷರವನ್ನ ಅಡಕ ಮಾಡಿಟ್ಟಿದ್ದಾರೆ. ಸಚಾಮರ ರಮಾವಾಣಿ ವೀಜಿತಾಯೈ ನಮೋ ನಮಃ. ನೋಡಿ, ಗಮನಿಸಿ, ಮಧ್ಯದಲ್ಲಿ ಶ್ರೀಮಾತೆ ಇದ್ದಾಳೆ, ಲಲಿತೆ ಇದ್ದಾಳೆ. ಅವಳ ಬೀಜಾಕ್ಷರ ಹ್ರೀಂಕಾರ.
ಇನ್ನು ಲಲಿತೆಯ ಬಲಭಾಗದಲ್ಲಿ ಸರಸ್ವತಿ ಇದ್ದಾಳೆ. ಸರಸ್ವತಿಯ ಬೀಜಾಕ್ಷರ ಐಂ ಅಂತ. ಇನ್ನು ಲಲಿತೆಯ ಎಡಭಾಗದಲ್ಲಿ ಲಕ್ಷ್ಮೀದೇವಿ ಇದ್ದಾಳೆ. ಆಕೆಯ ಬೀಜಾಕ್ಷರ ಶ್ರೀಂ ಅಂತ. ಈಗ ಈ ಕ್ರಮವನ್ನ ನೀವು ಗಮನಿಸಿ. ಸರಸ್ವತಿ, ಮಧ್ಯದಲ್ಲಿ ಲಲಿತೆ, ಇನ್ನು ಆ ಭಾಗದಲ್ಲಿ ಲಕ್ಷ್ಮಿ ಕ್ರಮವಾಗಿ ಇದ್ದಾರೆ. ಇದೇ ಕ್ರಮದಲ್ಲಿ ನಾವು ಲಲಿತಾ ಸಹಸ್ರನಾಮವನ್ನು ಆರಂಭ ಮಾಡುವಾಗಲಿ, ಅಷ್ಟೋತ್ತರವನ್ನು ಆರಂಭ ಮಾಡುವಾಗಲಿ, ತ್ರಿಶತಿಯನ್ನು ಆರಂಭಿಸುವಾಗಲಿ ಓಂಕಾರವನ್ನು ಹೇಳಿ ಐಂ ಹ್ರೀಂ ಶ್ರೀಂ ಅಂತ ಹೇಳ್ತೇವೆ. ಆ ಕ್ರಮ ಬರಲಿಕ್ಕೆ ಇದು ಕಾರಣ ಅಂತ ಹೇಳ್ತಾರೆ. ಸರಸ್ವತಿಯ ಬೀಜಾಕ್ಷರ ಐಂ, ಹಾಗಾಗಿ ಮೊದಲು ಅದನ್ನು ಹೇಳುವಂಥದ್ದು. ಮಧ್ಯದಲ್ಲಿ ಹ್ರೀಂಕಾರ ಶ್ರೀಲಲಿತೆಯ ಬೀಜಾಕ್ಷರ, ಇನ್ನು ಲಕ್ಷ್ಮಿಯ ಬೀಜಾಕ್ಷರ ಶ್ರೀಂ. ಐಂ ಹ್ರೀಂ ಶ್ರೀಂ ಅನ್ನುವಂಥ ಬೀಜಾಕ್ಷರವನ್ನು ಈ ನಾಮದಲ್ಲಿ ರಹಸ್ಯವಾಗಿ ಅಡಗಿಸಿಟ್ಟಿದ್ದಾರೆ ಅಂತ. ಹೀಗಾಗಿ ಇಂತಹ ಇಚ್ಛಾಶಕ್ತಿ, ಜ್ಞಾನಶಕ್ತಿ, ಕ್ರಿಯಾಶಕ್ತಿ ಸ್ವರೂಪಳಾದಂತಹ ಸಚಾಮರ ರಮಾವಾಣಿ ವೀಜಿತಾಯೈ ನಮೋ ನಮಃ ಅನ್ನಬಹುದಾದಂಥ ಲಲಿತಾ ದೇವಿಗೆ ಮಹರ್ಷಿಗಳು ವಂದನೆಯನ್ನು ಮಾಡ್ತಾ ಇದ್ದಾರೆ. ಇನ್ನು ಈ ನಾಮಕ್ಕೆ ಮತ್ತೊಂದು ವಿಶೇಷ ಅರ್ಥವನ್ನು ಹೇಳಿದ್ದಾರೆ ನೋಡಿ. ಇಲ್ಲಿ ಉಪಾಂಗದೇವಿಯರು ಲಕ್ಷ್ಮೀ ಹಾಗೂ ಸರಸ್ವತಿ. ಸರಸ್ವತಿ ಅಂದರೆ ಜ್ಞಾನ, ವಾಗ್ದೇವತೆ ಅಂತ. ಹಾಗೆಯೇ ಲಕ್ಷ್ಮಿ ಅಂತಂದರೆ ಸಂಪತ್ತಿನ ಅಧಿದೇವತೆ ಅಂತ. ನಮ್ಮ ಜೀವನದ ರಥ ನಡೆಯಬೇಕು ಅಂತಂದರೆ ಪ್ರಧಾನವಾಗಿ ಈ ಎರಡು ಇರಲೇಬೇಕು, ಸಂಪತ್ತು ಹಾಗೂ ಜ್ಞಾನ. ಮನುಷ್ಯರಾದ ನಮಗೆ ಇದರ ಉಪಯೋಗ ಮಾತ್ರ ಬೇಕು, ಆದರೆ ಇದನ್ನು ಕೊಟ್ಟ ಆ ದೈವವನ್ನು ಮರೆಯುವಂಥದ್ದು ಸಹಜ ಗುಣವಾಗಿಬಿಟ್ಟಿದೆ. ಅದು ದೌರ್ಭಾಗ್ಯ ಅಂತ. ನಮಗೆ ಸಂಪತ್ತು ಹಾಗೂ ಜ್ಞಾನ ಎರಡೂ ಅತ್ಯಂತ ಅವಶ್ಯಕವಾಗಿರುವಂಥದ್ದು. ಜ್ಞಾನವಿದ್ದೂ ಸಂಪತ್ತಿಲ್ಲ ಅಂದರೆ ಜೀವನ ಮಹಾ ದುಸ್ಸರವಾಗಿರುತ್ತೆ, ದರಿದ್ರವಾಗಿರುತ್ತೆ. ಹಾಗೆಯೇ ಸಂಪತ್ತಿದ್ದೂ ಸಹ ಜ್ಞಾನವೇ ಇಲ್ಲ ಅಂದರೆ ಅದೊಂದು ಅಯೋಮಯವಾಗಿಬಿಟ್ಟಿರುತ್ತೆ ಅಂತ. ಹೀಗಾಗಿ ನಮಗೆ ಎರಡೂ ಸಹ ದೇವಿಯ ಅನುಗ್ರಹದಿಂದ ಆಗಬೇಕು. ಮಾತ್ರವಲ್ಲ, ಈ ದೇವಿಯರು ನಮಗೆ ಅನುಗ್ರಹಿಸಿದಂತಹ ಜ್ಞಾನ ಮತ್ತು ಸಂಪತ್ತನ್ನು ನಾವು ಅಮ್ಮನ ಸೇವೆಗೆ ನಿವೇದನೆ ಮಾಡಬೇಕು ಅಂತ ಈ ನಾಮದ ಮೂಲಕ ಹೇಳ್ತಾ ಇದ್ದಾರೆ. ಹೇಗೆ ಅಂತಂದರೆ, ಲಕ್ಷ್ಮೀ ಸರಸ್ವತಿಯರು ಅಮ್ಮನನ್ನ ಹೇಗೆ ಸೇವೆ ಮಾಡ್ತಾ ಇದ್ದಾರೋ ಹಾಗೆ ಲಕ್ಷ್ಮಿಯಿಂದ ಬಂದ ಸಂಪತ್ತು, ಸರಸ್ವತಿಯಿಂದ ಬಂದ ಜ್ಞಾನ ಸಂಪತ್ತು ಎರಡನ್ನು ಅಮ್ಮನ ಸೇವೆಗಾಗಿ ವಿನಿಯೋಗ ಮಾಡಬೇಕು ಅಂತ. ನೋಡಿ, ನಮ್ಮ ಧರ್ಮಯುಕ್ತವಾದ ಜೀವನಕ್ಕೆ ಎಷ್ಟು ಬೇಕೋ ಅಷ್ಟು ಸಂಪತ್ತನ್ನು ಮಾತ್ರ ನಾವು ಇಟ್ಟುಕೊಂಡು ಉಪಭೋಗಿಸುತ್ತಾ ಉಳಿದ ಹೆಚ್ಚುವರಿಯಾದ ಸಂಪತ್ತನ್ನು ನಾವು ಸಮಾಜಕ್ಕೆ ಕೊಡಬೇಕು, ಸಮಾಜ ಸೇವೆಗೆ ಮೀಸಲಾಗಿಡಬೇಕು, ದೈವ ಕಾರ್ಯವನ್ನು ಮಾಡಬೇಕು. ನಮ್ಮ ಸುತ್ತಮುತ್ತ ಇರಬಹುದಾದಂಥ ಪರಿಸರ ರಕ್ಷಣೆಗಾಗಿ ನಾವದನ್ನು ವಿನಿಯೋಗ ಮಾಡಬೇಕು. ಗೋರಕ್ಷಣೆಗೆ, ದೇಗುಲಗಳಿಗೆ, ಮಠಗಳಿಗೆ, ಧರ್ಮಛತ್ರಕ್ಕೆ, ಅನಾಥರಿಗೆ, ಬಡ ಮಕ್ಕಳ ವಿದ್ಯಾಭ್ಯಾಸಕ್ಕೆ, ಕೆರೆ ಕಟ್ಟೆ ಕಟ್ಟಿಸಲಿಕ್ಕೆ, ಹೀಗೆ ನಾನಾ ವಿಧದ ಧರ್ಮ ಕಾರ್ಯವನ್ನು ಮಾಡಲೋ ಸಲುವಾಗಿ ನಾವು ಆ ಸಂಪತ್ತನ್ನು ವಿನಿಯೋಗ ಮಾಡಬೇಕು. ಇದೆಲ್ಲವೂ ಅಮ್ಮನ ಸೇವೆ ಅಂತ ನಾವು ಮಾಡುವುದರಿಂದ ಅದು ಜಗನ್ಮಾತೆಗೆ ತೃಪ್ತಿಯಾಗತ್ತೆ. ಹಾಗೆಯೇ ನಮ್ಮಲ್ಲಿರುವಂತಹ ಜ್ಞಾನ ಇತರರಿಗೆ ನಾವು ಅದನ್ನು ಕೊಡಬೇಕು. ಮತ್ತು ಜ್ಞಾನದಿಂದಲೇ ಜಗನ್ಮಾತೆಯನ್ನು ಶ್ರದ್ಧಾ ಭಕ್ತಿಗಳಿಂದ ಸೇವಿಸಬೇಕು, ಆ ತಾಯಿಯ ನಾಮಸ್ಮರಣೆಯನ್ನು ಮಾಡಬೇಕು ಇತ್ಯಾದಿ. ಕೆರೆಯ ನೀರನ್ನು ಕೆರೆಗೆ ಚೆಲ್ಲಿ ವರವ ಪಡೆದವರಂತೆ ಕಾಣಿರೋ, ಹರಿಯ ಕರುಣದೊಳಾದ ಭಾಗ್ಯವ ಹರಿಸಮರ್ಪಣೆ ಮಾಡಿ ಬದುಕಿರೋ ಅಂತ ಪುರಂದರದಾಸರು ಹೇಳಿದಂತೆ ಆ ಜಗನ್ಮಾತೆಯಿಂದ ಬಂದ ಈ ಎಲ್ಲವನ್ನ ಮತ್ತೆ ಅಮ್ಮನಿಗೆ ಅರ್ಪಣೆ ಮಾಡಿ ನಾವು ಉಪಭೋಗಿಸಬೇಕು ಅಂತ. ಆದ್ದರಿಂದ ಆತ್ಮೀಯರೇ, ಸಚಾಮರ ರಮಾವಾಣಿ ವೀಜಿತಾಯೈ ನಮೋ ನಮಃ ಅಂದರೆ ಅರ್ಥ ಸಂಪತ್ತಿನ ಅಧಿದೇವತೆ ಮಹಾಲಕ್ಷ್ಮಿ, ಹಾಗೆ ಜ್ಞಾನಕ್ಕೆ ಅಧಿದೇವತೆ ಸರಸ್ವತಿ, ಇವರಿಬ್ಬರು ಅಮ್ಮನ ಸೇವೆಯನ್ನು ಮಾಡ್ತಾ ಇದ್ದಾರೆ ಅಂತಂದರೆ ನಾವೂ ಸಹ ಅವರಿಂದ ಬಂದ ಸಂಪತ್ತು ಜ್ಞಾನವನ್ನು ಮತ್ತೆ ಅಮ್ಮನಿಗಾಗಿ ವಿನಿಯೋಗ ಮಾಡಬೇಕು ಅಂತ. ಮತ್ತೊಂದು ಪ್ರಧಾನವಾದ ಚಿಂತನೆಯನ್ನ ಇಲ್ಲಿ ಉಪಾಸಕರು ಹೇಳ್ತಾರೆ. ನೋಡಿ, ನಮ್ಮಲ್ಲಿ 72,000 ನರನಾಡಿಗಳಿದ್ದಾವೆ ಅಂತ ಹೇಳ್ತಾರೆ. ಅದರಲ್ಲಿ ತುಂಬ ತುಂಬ ಪ್ರಧಾನವಾದದ್ದು ಮೂರು: ಇಡ, ಪಿಂಗಳ, ಸುಷುಮ್ನ ಅಂತ. ಇದರಲ್ಲಿ ಸುಷುಮ್ನ ಅನ್ನುವಂಥದ್ದು ಮಧ್ಯದಲ್ಲಿರುವಂಥ ಪ್ರಧಾನವಾದ ನಾಡಿ. ಅದರಲ್ಲೇ ಚೈತನ್ಯ ಪ್ರವಹಿಸುತ್ತೆ ಅಂತ ಹೇಳ್ತಾರೆ. ಈ ಪ್ರಧಾನವಾದ ಚೈತನ್ಯ ಇರುವ ನಾಡಿಯಲ್ಲೇ ಶ್ರೀಮಾತೆ ಆ ಚೈತನ್ಯ ಸ್ವರೂಪಳಾಗಿ ಇರ್ತಾಳೆ. ಆಕೆಯ ಎಡ ಬಲದಲ್ಲಿ ರಮಾವಾಣಿಯರು ಇರ್ತಾರೆ ಅಂದರೆ ಇಡ ಹಾಗೂ ಪಿಂಗಳ ನಾಡಿ ಸ್ವರೂಪದಲ್ಲಿ ಇರ್ತಾರೆ ಅನ್ನುವಂಥ ಒಂದು ಭಾವನೆಯನ್ನು ಉಪಾಸಕರು ಹೇಳುತ್ತಾರೆ. ಈ ಚೈತನ್ಯ ನಿರಂತರವಾಗಿ ಪ್ರವಹಿಸುತ್ತಿದ್ದರೆ ಮಾತ್ರ ಇಡಾ ಪಿಂಗಳಗಳು ಕೆಲಸ ಮಾಡುತ್ತೆ. ಆದ್ದರಿಂದ ಸಕಲ ಜೀವರಾಶಿಗಳಲ್ಲಿಯೂ ಚೈತನ್ಯ ರೂಪದಿಂದ ಶ್ರೀಮಾತೆ ಇದ್ದುಕೊಂಡು ಉಚ್ಛ್ವಾಸ ನಿಚ್ಛ್ವಾಸಗಳೆಂಬ ಕ್ರಿಯೆಯನ್ನು ಮಾಡಿಸುತ್ತಾ ಸಕಲ ಜೀವಿಗಳಿಗೆ ಆಧಾರವಾಗಿರುವ ಚೈತನ್ಯ ಸ್ವರೂಪಳಾದ ಶ್ರೀ ಲಲಿತಾ ತ್ರಿಪುರ ಸುಂದರಿಗೆ ವಂದಿಸುತ್ತಾ ಸಚಾಮರ ರಮಾವಾಣಿ ವೀಜಿತಾಯೈ ನಮೋ ನಮಃ ಅನ್ನುವಂಥ ಶ್ರೀನಾಮಕ್ಕೆ ನಮಸ್ಕಾರವನ್ನು ಹೇಳುತ್ತಾ ಮುಂದಿನ ಉಪನ್ಯಾಸದಲ್ಲಿ ಶ್ರೀಮಾತೆಯ ಮುಂದಿನ ಶ್ರೀನಾಮಗಳನ್ನು ಚಿಂತನೆಯನ್ನು ಮಾಡೋಣ. ಎಲ್ಲರಿಗೂ ವಂದನೆಗಳು, ನಮಸ್ಕಾರ.